ಮಹಾರಾಷ್ಟ್ರದಾಗ ನಾಲ್ಕು ವರ್ಷ ಆಯ್ತು ಕಂಟಿನ್ಯೂ ಕೊಡ್ತದಾರ ನಮ್ ಕಡೆ, ಇನ್ನ ಮೂರ್ ಸಾವಿರ ದಾಟೊತ್ತು. ಇದು ಜರಾ ಸಂತಿನ್ರಿ, ನಿಮ್ಮ ಕಬ್ಬು ಎಲ್ಲಿ ಹೋಗಂಗಿಲ್ಲ. ಇವತ್ ನಂಬರ್ ಹಚ್ಚಿ ತಗೋತಾರ. ಯಾಕಂದ್ರ ಹದಿನೈದು ಕಿಲೋಮೀಟರ್ ಒಂದ್ ಫ್ಯಾಕ್ಟ್ರಿ ಆಗೈತಿ. ಇವತ್ತಿನ ದಿವಸ ನಾ ಹೇಳ್ತೇನೆ ಕೇಳ್ರಿ, ಈ ಅಗ್ರೋ ಬೇಸ್ಡ್ ಫ್ಯಾಕ್ಟ್ರಿಗಳು ಏನದಾವಲ್ಲ, ಅಂದ್ರ ಈ ಅಗ್ರಿಕಲ್ಚರ್ ಮ್ಯಾಗ ಇರುವಂತ ಫ್ಯಾಕ್ಟ್ರಿಗಳು ಬಹಳಷ್ಟು ನಮೂನಿ ಇದಾವ. ಅದ್ರಾಗ ಅತಿ ಹೆಚ್ಚು ಫಾಯ್ದೆ ಇರುವಂತ ಫ್ಯಾಕ್ಟ್ರಿಗಳು ಯಾವ್ದಂದ್ರ ಸಕ್ಕರೆ ಫ್ಯಾಕ್ಟ್ರಿಗಳು. ಈ ಬ್ರಾಜಿಲ್ ಮತ್ತು ಚಿಲಿ, ಈ ಚೈನಾ, ಈ ದೇಶದೊಳಗ ಒಂದ್ ಕಬ್ಬ ನುರಿಸಿದ ನಂತರ ಆ ಕಬ್ಬದಿಂದ ಸಕ್ಕರೆ ಅಷ್ಟ ಮಾಡುದಿಲ್ಲ, ಸುಮಾರು ಇಪ್ಪತ್ನಾಲ್ಕು ಬೈ ಪ್ರಾಡಕ್ಟ್ಸ್ ಮಾಡ್ತಾರೆ. ಆದ್ರೆ ನಮ್ಮ ದೇಶದಾಗ ಜರ ಟೆಕ್ನಿಕ್ಯಾಲಿಟಿ ಕೊರತೆಯಿಂದ ಅಥವಾ ಟೆಕ್ನಾಲಜಿ ಇಲ್ಲದೆ ಕಾರಣದಿಂದ ಹನ್ನೊಂದು ಹನ್ನೆರಡು ತಕ ಪ್ರಾಡಕ್ಟ್ ಬೈ ಪ್ರಾಡಕ್ಟ್ ಮಾಡ್ತಾರೆ. ಈ ಉದಾಹರಣೆ ಅಂತಂದ್ರೆ ಉಗಾರ್ ಶುಗರ್ ಫ್ಯಾಕ್ಟರಿ ಏನಿತ್ತ, ಅವರು ಸಕ್ಕರೆ ಅಷ್ಟ ಮಾಡಂಗಿಲ್ಲ, ಬಗ್ಯಾಸ್, ಇಥನಾಲ್, ಕರೆಂಟ್, ಮೊಲಾಸಿಸ್, ದಾರು ಇವೆಲ್ಲ ತಯಾರು ಮಾಡ್ತಾರೆ. ಅದಕ್ಕ ನಿಮಗೆ ಏನೈತ ಈ ಮೂರ್ ಸಾವಿರದ ಆರ್ನೂರ ಅಂತಂದ್ರ ಐದ್ನೂರ ಅಂತಂದ್ರ ಓನ್ಲಿ ಅದ ಕಬ್ಬ ಐತ, ಕಬ್ಬಿನ ಸಿಪ್ಪಿದ ಬಿಲ್ ಕೊಡ್ತಾರ ಅವ್ರ. ಇನ್ನ ರಸದ ಬಿಲ್ ಬಹಳ ಐತಿ. ಅರವತ್ತು ರೂಪಾಯಿ ಲೀಟರ್ ಇಥನಾಲ್ ನಡೆದೈತಿ ಈಗ. ಅರವತ್ತು ರೂಪಾಯಿ ಇಥನಾಲ್ ನಂಬರ್ ಹೆಚ್ಚು ಉಗಾರ್ ಫ್ಯಾಕ್ಟ್ರಿ ಮುಂದೆ ಎಷ್ಟೋ ಟ್ಯಾಂಕರ್ಗಳು ನಿಂತಿದಾವ್. ನಿಮಗ ಮೂರ್ ಸಾವಿರ ಅಲ್ಲ, ಐದು ಸಾವಿರ ರೂಪಾಯಿ ಕೊಟ್ಟರು ಕಡಿಮೆ ಐತಿ. ಇವತ್ತಿನ ದಿವಸ ಅವ್ರ ಫ್ಯಾಕ್ಟ್ರಿ ಕಬ್ಬ ಹೋದ ನಂತರ ಎಷ್ಟ ಹದಿನಾಲ್ಕನೇ ದಿವಸದೊಳಗ ಬಿಲ್ ಕೊಡಬೇಕಂತ ಹೇಳಿ sugar cane control and supply ಆಗ್ತದೆ ಒಂದು ಕಾನೂನು ಐತಿ. ಆದ್ರೆ ಇವತ್ತಿನ ದಿವಸ ಒಂದೊಂದ್ ಸಲ ನೋಡಿದೇವ್ ನಾವು, ಎರಡ್ ಸಾವಿರದ ಹತ್ತೊಂಬತ್ತರಾಗ, ಹದಿನೆಂಟರಾಗ, ಇಪ್ಪತ್ತ್ ಮೂರದಾಗ ತಿಂಗಳು ಎರಡ್ ತಿಂಗಳು ಹೋದ್ರ ಬಿ ಬಿಲ್ ಕೊಡಂಗಿಲ್ಲ ಅವ್ರು. ಹದಿನಾಲ್ಕನೇ ದಿವಸ ಮುಂದ್ ಹೋಯ್ತಂದ್ರ ಹದಿನೈದನೇ ದಿವಸ ಹಿಡಿದು ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತ ಹೇಳಿ ಕಾನೂನು ಐತಿ. ಇದ sugar cane control supply act ಐತಿ. ಯಾವ ಮಗ ರೈತ ಫ್ಯಾಕ್ಟರಿ ಓನರ್ ಮಗ ಒಬ್ಬ ಆದ್ರ ಬಿಲ್ಗೆ ನಿಮಗೆ ಬಡ್ಡಿ ಹಾಕಿ ಯಾವಾಗ ಕೊಟ್ಟಿದ್ದು ಉದಾಹರಣೆ ಐತೇನ? ಅದಕ್ಕ ಇವತ್ತಿನ ದಿವಸ ನೀವು ಯಾವತ್ ನಮ್ಮ ಅಧ್ಯಕ್ಷರ ಕಡೆ ಬರ್ರಿ, ವಕೀಲರ ಅಧ್ಯಕ್ಷರ ಕಡೆ ಬರ್ರಿ, ಆ sugar cane control supply ಆಗ್ತದ ಒಂದು ಕಾನೂನಿನ ಪ್ರತಿನೇ ಕೊಡ್ತೇವೆ ನಿಮಗೆ. ನಿಮಗೆ ಹದಿನಾಲ್ಕನೇ ದಿವಸ ದಾಟಿತಂದ್ರ ಹದಿನೈದನೇ ದಿವಸ ನೀವು ಒಗ್ಗಟ್ಟಾಗಿ ಈ ಬೆಳಗಾವಿ ಜಿಲ್ಲಾದಾಗ ಪರ್ಮನೆಂಟ್ ಲೋಕ ಅದಾಲತ್ ಅಂತ ಐತಿ, ಅಲ್ಲಿ ನೀವು ಡೈರೆಕ್ಟ್ ಕೇಸ್ ಹಾಕಿರಂದ್ರ ಅಲ್ಲಿ ವಕೀಲರು ಬರೋದಿಲ್ಲ. ಡೈರೆಕ್ಟ್ ಕೇಸ್ ಹಾಕಿರಂದ್ರ ನಿಮಗೆ ಹದಿನೈದು ಪರ್ಸೆಂಟ್ ಬಡ್ಡಿ ಹಾಕಿ ಕೊಡ್ಬೇಕಂತ ಈ ಕಾನೂನು ಐತಿ. ಅದಕ್ಕ ಇವತ್ತಿನ ದಿವಸ ನಮ್ಮ ಶುಗರ್ ಫ್ಯಾಕ್ಟ್ರಿಗಳು ಹೆಂಗಿದಾವಂತಂದ್ರ ಹದಿನೈದು ಕಿಲೋಮೀಟರ್ಗೆ ಒಬ್ಬರು ಪೈಪೋಟಿ ಮಾಡ್ತಾರೆ, ನಾ ಶುಗರ್ ಫ್ಯಾಕ್ಟ್ರಿ ಹಾಕ್ತಾನು, ನಾ ಶುಗರ್ ಫ್ಯಾಕ್ಟ್ರಿ ಹಾಕ್ತಾನ ಅಂತ ಹೇಳಿ. ಒಬ್ಬ ಶುಗರ್ ಫ್ಯಾಕ್ಟ್ರಿ ನಾವು ಲಾಸ್ ದಾಗಿದ್ದೇವು, ನಮಗ್ ಪರವಡಿಸುದಿಲ್ಲ, ಹಿಂಗೆಲ್ಲ ಅಂತಾರಲ್ಲ. ಈ ಫ್ಯಾಕ್ಟ್ರಿಗಳು ಲಾಸ್ ಅದಾವ ಅಂತ ಹೇಳ್ತಾರಲ್ಲ, ನಾಲ್ಕು ವರ್ಷ ಹಾಕಿದ ಫ್ಯಾಕ್ಟ್ರಿದೊಳಗೆ ಮತ್ತೊಂದು ಫ್ಯಾಕ್ಟ್ರಿ ಕೊಂಡು ತಗೊಳಕ್ ತಯಾರಾಗಿರ್ತಾರ ಅವ್ರು. ನಿಮಗೆ ಇಲ್ಲೇ ನಮ್ಮ ಉದಾಹರಣೆ ಆಜುಬಾಜುದವ್ರು ಇದಾರೆ, ಅವ್ರ ಹೆಸರು ತಗೊಂಗಿಲ್ಲ ನಾ. ನಾಲ್ಕು ವರ್ಷ ಆದ ನಂತರ ಬೇರೆ ಕಡೆ ಎರಡೆರಡು ಮೂರ್ ಮೂರ್ ಫ್ಯಾಕ್ಟ್ರಿಗಳು ತಗೊಂಡಾವ. ಎಲ್ಲಿ ರೊಕ್ಕ ಬರ್ತಾವ? ಎಲ್ಲೋ ರೊಕ್ಕ ಬರ್ತಾವ?
ಹಲೋ ರೀ.
ನಮ್ಮ ಜಿಲ್ಲಾ ಡಿ ಸಿ ಸಿ ಬ್ಯಾಂಕ್ ಐತ, ಅತಿ ಹೆಚ್ಚು ಲೋನ್ ಯಾರಿಗೆ ಕೊಡ್ತಿತ್ತಂದ್ರೆ ಇದ ಶುಗರ್ ಫ್ಯಾಕ್ಟ್ರಿ ಮಾಲಕರು ಕೊಡ್ತಿತ್ತು, ರೈತರು ಕೊಡಂಗಿಲ್ಲ ಕರೆ.
ಹಲೋ. ನೀರು ಸಣ್ಣಗೆ ಐತೇನ್ರಿ?
ಇದು ನೀವು ಗಮನದಲ್ಲಿ ಇಟ್ಟುಕೋಬೇಕು.
ಹಾಂ ರೀ.
ಡಿ ಸಿ ಸಿ ಬ್ಯಾಂಕ್ ರೈತರಿಗಿಂತ ಹೆಚ್ಚು ಯಾರಿಗೆ ಲೋನ್ ಕೊಟ್ಟಿತ್ತಂದ್ರ ಶುಗರ್ ಕೇನ್ ಫ್ಯಾಕ್ಟ್ರಿ, ಇದು ಇದು ಸಕ್ಕರೆ ಫ್ಯಾಕ್ಟ್ರಿ ಮಾಲಕರಿಗೆ ಕೊಟ್ಟಿದಾರೆ.
ಅಲ್ಲಿ ನಮ್ಮ ಪತ್ರಾಸ್ದಾಗ ಬರೀ ಹುಚ್ಚಿದೈತ್ರಿ ನೀರು.
ಅದು ನೀವು ತಿಳ್ಕೋಬೇಕು.
ಅಲ್ಲಿ ನಮ್ಮ ಪತ್ರಾಸ್ದಾಗ ಬರೀ ಹುಚ್ಚಿದೈತ್ರಿ, ಬಿಕ್ಕೊಂಬರ್ಬೇಕ್ರಿ ನಾವು.
ಇವತ್ತಿನ ದಿವಸ ನಮ್ಮ ಕೃಷ್ಣಾ ನದಿ ಒಂದು ಶುಗರ್ ಫ್ಯಾಕ್ಟ್ರಿ ನಡಿಬೇಕಾದ್ರೆ ಸುಮಾರು ಎಂ ಇಪ್ಪತ್ತು ಹಳ್ಳಿಗಳಿಗೆ ಸಾಕಾಗುವಷ್ಟು ನೀರು ಅವ್ರು ತಗೋತಾರ.
ಬಿಕ್ಕೊಂಬರ್ಬೇಕ್ರಿ, ಅದು ಆಯ್ತಂದ್ರೆ ಮನೆ
ಅದಕ್ಕೆ ನಾನು ಒಂದ್ ರೂಪಾಯಿ ಕೊಟ್ಟತಾರ ನಿಮ್ಗ ಗೌರ್ಮೆಂಟ್ಗ?
ಅದು ಯಾರು ಕೇಳ್ಬತ್ರಿ, ನಾವು ಸಾಹೇಬ್ರ.
ನಾವು ಒಂದು ಟಿ ಎಂ ಸಿ ನೀರು ಬಿಡಿಸ್ಕೊಂಡ್ ಬರ್ಬೇಕಾದ್ರೆ ಮಹಾರಾಷ್ಟ್ರದಿಂದ ಎರಡು ಕೋಟಿ ರೂಪಾಯಿ ಮಹಾರಾಷ್ಟ್ರ ಸರ್ಕಾರ ಕಟ್ಟಬೇಕಾಗ್ತದೆ, ಹೌದಲ್ಲ?
ಅಲ್ಲಿ ನಮ್ಮ ಪತ್ರಾಸ್ದಾಗ ಬರೀ ಐತೆ, ಅಲ್ಲೇ ಬೇರೆ ಬೀಳ್ತೈತೆ, ಅಲ್ಲಿ ಬಿಕ್ಕೊಂಬರ್ರಿ.
ಇಪ್ಪತ್ತು ಫ್ಯಾಕ್ಟ್ರಿ, ಒಂದು ಫ್ಯಾಕ್ಟ್ರಿ ಇಪ್ಪತ್ತು ಹಳ್ಳಿಗಳು ನೀರು ಕುಡಿತಾವತ್ತಂದ್ರೆ ನಾವು ಸಹಿಸ್ಕೊಂಡಿದ್ದೇವನಿಲ್ಲ.
ಹಾಂ.
ಒಂದು ಫ್ಯಾಕ್ಟ್ರಿ ಅತಿ ಹೆಚ್ಚು ಪೊಲ್ಯೂಷನ್ ಮಾಡುವಂತ, ಅತಿ ಹೆಚ್ಚು ಮಾಲಿನ್ಯ ಮಾಡುವಂತ ಫ್ಯಾಕ್ಟ್ರಿ ಯಾವ್ದಾದ್ರು ಇರುತ್ತೆ, ಅದು ಸಕ್ಕರೆ ಫ್ಯಾಕ್ಟ್ರಿ. ಅವ್ರು ಎಲ್ಲಾ ಮಾಡ್ತಿದ್ರು ಕೂಡ, ಇ ಟಿ ಪಿ ಕುನ್ಸುಲಾದ್ರೂ ಕೂಡ ನಾವು ಅದನ್ನ ಸಹನ ಮಾಡ್ಕೊಂಡು ಅವ್ರಿಗೆ ಸಪೋರ್ಟ್ ಮಾಡ್ಕೊಂತ ಬಂದೇವಿನಲ್ಲ. ಎದಕ್ ಬಂದೆವು? ರೈತರ ಮ್ಯಾಗ ಫ್ಯಾಕ್ಟ್ರಿ ಐತಿ, ಫ್ಯಾಕ್ಟ್ರಿ ಮ್ಯಾಗ ರೈತರು ಅದಾರು. ಆದ್ರ ರೈತರನ್ನ ನೀವು ತಿನ್ನಾಕ್ ಹೋದ್ರ ಈ ಶಾಪ ನಿಮಗ್ ತಟ್ಟುದಿಲ್ಲ, ತಟ್ಟದ ಬಿಡುದಿಲ್ಲ. ಅದಕ್ಕೆ ಇವತ್ತಿನ ದಿವಸ ಈ ನಮ್ಮ ರೈತ ನಮ್ಮ ವಕೀಲರ ಸಂಘದ ವತಿಯಿಂದ ತಮಗೆಲ್ಲ ನಾವು ಬೆಂಬಲ ಕೊಟ್ಟಿದ್ದೆವು. ಯಾವ್ದಾದ್ರ ಅಹಿತಕರ ಘಟನೆ ಆದಲ್ಲಿ ನಾವು ಪುಕ್ಕಟೆಯಾಗಿ ನಿಮ್ಮ ಕಾನೂನು ಸಲಹೆ ಮತ್ತು ನಿಮ್ಮ ಪರಿಹಾರ ಕೂಡ ಕೊಂಡುಕೊಡ್ತೇವು. ಆದ ಕಾರಣ ಈ ಹೋರಾಟ ಇನ್ನೂ ಉಗ್ರ ರೂಪ ತಾಳಬೇಕು. ಅವ್ರು ಏನ ಮಾಡಿದಾರಂತಂದ್ರ ಸಕ್ಕರೆ ಫ್ಯಾಕ್ಟರಿಗಳ ಸಾಮ್ರಾಜ್ಯ ಮಾಡಿದಾರ. ಸಕ್ಕರೆ ಫ್ಯಾಕ್ಟರಿಗಳ ಸಾಮ್ರಾಜ್ಯ ಅಂದ್ರೆ ಆ ಕಡೆ ಶರದ್ ಪವಾರ್ ಮಹಾರಾಷ್ಟ್ರನ ಎಲ್ಲ ಕಂಟ್ರೋಲ್ ಮಾಡ್ತಿದ್ರು. ಇಲ್ಲೊಂದ್ ಎರಡ್ ಮೂರ್ ಮಂದಿ ಇದಾರ, ಅವರು ಸಕ್ಕರೆ ಫ್ಯಾಕ್ಟರಿ ಮಾಲಕರ ಇಡೀ ಬೆಳಗಾವಿ ಜಿಲ್ಲಾ ಕಂಟ್ರೋಲ್ ಮಾಡ್ಕದಾರ. ಅವ್ರ ಹೆಸರು ತಗೊಳಕ್ ನನಗೆ ಇಚ್ಛೆ ಇಲ್ಲ. ಆದ್ರೆ ನೀವು ಒಳಗಿನ ತಿಳ್ಕೋಬೇಕು, ರೈತರ ಹೋರಾಟ ಇವತ್ತಿನ ದಿವಸ ರಾಜೀವ್ ಶೆಟ್ಟಿ ಅವ್ರು ಯಾವ್ದೋ ಪಕ್ಷದಾಗಿರುವರು, ಯಾನೇ ಇರುವಾರು, ಯಾನೇ ಇರುವಾರು, ಅಲ್ಲಿ ಸತತವಾಗಿ ಈಗ ಐದಾರು ವರ್ಷ ಕಾಲ, ಐದಾರು ವರ್ಷದಿಂದ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಡಕ್ ಅವ್ರಿಗೆ ಸಾಧ್ಯ ಆಗಿತ್ತೇನಿಲ್ಲ. ಅಂತ ಗಟ್ಟಿತನ ಹೋರಾಟ ನಮ್ಮಲ್ಲಿ ಬರಬೇಕಾಗಿದೆ, ಆ ಕಿಚ್ಚು ನಮ್ಮಲ್ಲಿ ಬರಬೇಕಾಗಿದೆ. ನಾವು ಕೂಡ ಪರ್ಯಾಯವಾಗಿ ಒಂದು ರೈತ ಹೋರಾಟಗಾರನ ತಯಾರು ಮಾಡಬೇಕಾಗಿದೆ. ರೈತ ಹೋರಾಟಗಾರನ ನಾವು ವಿಧಾನಸೌಧಕ್ಕೆ ಕಳಿಸ್ಬೇಕು, ಅಲ್ಲಿ ನಮ್ಮ ಧ್ವನಿ ಎತ್ತಬೇಕು ಅನ್ನುವಂಥದ್ದು ಮಾಡಬೇಕಾಗಿದೆ. ಆ ನಿಟ್ಟಿನಲ್ಲಿ ಇವತ್ತಿನ ದಿವಸ ನಾನು ಎಲ್ಲಾ ರೈತ ಮುಖಂಡರಿಗೆ ಕಳಕಳಿಯಿಂದ ವಿನಂತಿ ಮಾಡ್ತೀನಿ, ತಾವು ಎಲ್ಲರೂ ಒಂದ್ ಈಗೇನು ಒಂದು ಐದು ದಿವಸ ಮಾಡಿದ್ರಲ್ಲ, ಇನ್ನೊಂದ್ ಎರಡ್ ಮೂರು ದಿವಸ ಮಾಡ್ರಿ ಅಂದ್ರೆ ಅವ್ರು ಜಿಲ್ಲಾಧಿಕಾರಿ ಕಡೆ ಬಂದು ಈಗ ಮೂರ್ ಸಾವಿರದ ಎರಡ್ನೂರು ರೂಪಾಯಿ ಕೊಡಾಕ್ ತಯಾರಾಗ್ತೇವ ಅಂತಂದ್ರು.
ಹಲೋ.
ಆದ್ರೆ ನಮ್ಮ ಉಗಾರ್ ಶುಗರ್ ಫ್ಯಾಕ್ಟರಿದವ್ರಿಗೆ ನಮ್ಮ ಒಬ್ರು ಫ್ರೆಂಡ್ ಫೋನ್ ಹಚ್ಚನ ಅವ್ರಂದ್ರು, ತೆನಿ ದೇತೋ म्हटलं खरं आम्ही देतो म्हटलं नाही ಅಂತಂದ್ರ ಅವ್ರು.
ಒಂದು ಸ್ವಲ್ಪ
ಅಂದ್ರೆ ಇವ್ರು ಮೂರ್ ಸಾವಿರ ಕೊಡಕ್ ತಯಾರಿಲ್ಲ, ಮೂರ್ ಸಾವಿರ ಎರಡ್ನೂರ್ ಕೊಡಕ್ ತಯಾರಿಲ್ಲ. ಆದ ಕಾರಣ ಬಿಸಿ ಮುಟ್ಟಿಸ್ಬೇಕು. ಬಿಸಿ ಮುಟ್ ರೈತರ ಬೆನ್ನ, ದೇಶದ ಬೆನ್ನೆಲುಬು ಅಂತ ಹೇಳ್ತಾರು. ಆದ್ರೆ ಅತಿ ಮಳಿ ಆಯ್ತಂದ್ರ ರೈತರ ಬೆನ್ನು ಮುರಿತಿ, ಅತಿ ಬಿಸಿಲು ಬಿತ್ತಂದ್ರ, ಡ್ರಾಟ್ ಬತ್ತಂದ್ರ ರೈತರ ಬೆನ್ನು ಮುರಿತಿ. ಅದಕ್ಕ ಈಗ ಏನಿಲ್ಲ, ನಮ್ಮ Indian agriculture is the gambling with the monsoon ಅಂತ ಹೇಳ್ತಾರೆ. ಅಂದ್ರೆ ನಾವು ಇಸ್ಪೇಟ್ ಆಡಿದಂಗ ಆಟೈತಿ ಇದು. ಒಂದ್ಸಲ ಮಳಿ ಬತ್ತಂದ್ರ ಎಲ್ಲ ಕಬ್ಬ ಹೋಗ್ತೈತಿ, ಒಂದ್ಸಲ ಹೆಚ್ಚು ಮಳಿ ಬರ್ಲಿಲ್ಲ ಅಂತಂದ್ರ ಎಲ್ಲ ಕಬ್ಬ ಒಣಗಿ ಹೋಗ್ತೈತಿ. ಆದ್ರೂ ಕೂಡ ಇವತ್ತಿಂದು ಸಾಲ ಸೂಲ ಮಾಡಿ ಆ ಇದ್ ಇವ್ರು ಆಳುಗಳು ಪಗಾರ ಕೊಟ್ಟ, ಯೂರಿಯಾ ಹಾಕಿ ಎಲ್ಲ ಬೆಳೆಸಿರ್ತೇವು. ಒಂದ್ ವರ್ಷ ತನಕ ಅದನ್ನ ಜೋಪಾನ್, ಮಕ್ಕಳನ್ನ ಜೋಪಾನ್ ಮಾಡಿರ್ತೇವು. ಆ ಕಬ್ಬನ್ನ ಅವ್ರ ಮೂರ್ ಸಾವಿರದ ಐದ್ನೂರು ರೂಪಾಯಿ ಕೊಟ್ಟು ತಗೋಕ್ ಆಗುದಿಲ್ಲ ಅಂತಂದ್ರ, ಅವ್ರ ಒಂದ್ ಸಕ್ರಿ ಒಂದ್ ಟನ್ ಶುಗರ್ ಶುಗರ್ ಕೇನ್ ಅವ್ರ ಫ್ಯಾಕ್ಟ್ರಿಗೆ ಹೋಯ್ತಂದ್ರ ನಿಯರ್ ಅಬೌಟ್ ಎಂಟು ಸಾವಿರ ತನಕ ಫಾಯ್ದೆ ತೆಗಿತಾರ. ಇವತ್ತಿನ ದಿವಸ ಉಗಾರ್ ಶುಗರ್ದವ್ರದ ಕರೆಂಟ್ ತಯಾರಾಗೋದು ಡೈರೆಕ್ಟ್ ಮುಂಬೈಗೆ ಸಪ್ಲೈ ಆಗ್ತದೆ. ಯಾರಿಗ್ ಗೊತ್ತೈತಿ? ಈ ದೇಶದ ಗ್ರೀಡ್ ಸಿಸ್ಟಮ್ ಇರೋದ್ರಿಂದ ಕರೆಂಟ್ ಡೈರೆಕ್ಟ್ ಅಲ್ಲಿ ಡೈಲಿ ಹದಿನೇಳರಿಂದ ಇಪ್ಪತ್ತು ಲಕ್ಷ ರೂಪಾಯಿ ಅವ್ರಿಗೆ ಅವ್ರಿಗೆ ಫಾಯ್ದೆ. ಇವು ಯಾರು ಅವ್ರು ಕ್ವಶನ್ ಮಾಡಂಗಿಲ್ಲ, ಯಾರಿಗ್ಯಾರು ಗೊತ್ತಿಲ್ಲ. ನಾವ್ ಯಾನ ಸಕ್ರಿ ಫ್ಯಾಕ್ಟ್ರಿ ಅಂದ್ರೆ ಏನ ಕಬ್ಬ ಸಕ್ರಿ ಆಟ ಗೊತ್ತಿತ್ತು, ಬಗ್ಯಾಸ ಮೊಲಾಸಿಸ ಪೀಟ ಇಥನಾಲ ಏನೇ ಕರೆಂಟ್ ಏನ ಗೊತ್ತಿಲ್ಲ ನಮಗೆ. ಆದ ಕಾರಣ ದಯವಿಟ್ಟು ಕಳಕಳಿ ವಿನಂತಿ ಮಾಡ್ತೀನಿ, ಈ ಹೋರಾಟ ಮತ್ತ ಮುಂದುವರಿಲಿ ಅಂತ ಹೇಳಿ ನಾನು ನಿಮ್ಮಲ್ಲಿ ಕೇಳ್ಕೊಂತ ನನ್ನ ಎರಡು ಮಾತಿಗೆ ವಿರಾಮ ಮುಗಿಸ್ತೀನಿ. ಜೈ ಜವಾನ್! ಸಂಘ ವಕೀಲರು.